ಕರ್ಕಶ ಶಬ್ದ ಮಾಡ್ತಿದ್ದ ನೂರಾರು ಸೈಲೆನ್ಸರ್ ಧ್ವಂಸ ಮಾಡಿ ಬಿಸಿ ಮುಟ್ಟಿಸಿದ ಬೀದರ್ ಪೊಲೀಸರು. ನೂರ ನಲವತ್ತೇಳು ಸೈಲೆನ್ಸರ್ ಧ್ವಂಸ ಮಾಡಿ ಕರ್ಕಶ ಶಬ್ದ ಮಾಡಿದ್ದ ಸವಾರರಿಗೆ ಬಿಸಿ ಮುಟ್ಟಿಸಿದ ಪೊಲೀಸರು. ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಸೈಲೆನ್ಸರ್ಗಳ ಮೇಲೆ ರೂಲರ್ ಹತ್ತಿಸಿ ಧ್ವಂಸ. ನಲವತ್ತೈದು ದಿನಗಳಲ್ಲಿ ನೂರ ನಲವತ್ತೇಳು ಕರ್ಕಶ ಸೈಲೆನ್ಸರ್, ಒಂದು ಪಾಯಿಂಟ್ ಮೂರು ಏಳು ಲಕ್ಷ ದಂಡ ವಸೂಲಿ. ಕರ್ಕಶ ಶಬ್ದ ಮಾಡುತ್ತಿದ್ದ ಬೈಕ್ ಸವಾರರಿಗೆ ಬಿಸಿ ಮುಟ್ಟಿಸಲು ನಗರದ ಪ್ರಮುಖ ವೃತ್ತದಲ್ಲಿ ಸೈಲೆನ್ಸರ್ಗಳನ್ನು ಧ್ವಂಸ ಮಾಡಿದ ಪೊಲೀಸರು. ಎಸ್ಪಿ ಪ್ರದೀಪ್ ಗುಂಟಿ ನೇತೃತ್ವದಲ್ಲಿ ವಿವಿಧ ಬೈಕ್ಗಳ ಸೈಲೆನ್ಸರ್ ಧ್ವಂಸ. ಒಂದೂವರೆ ತಿಂಗಳ ಅವಧಿಯಲ್ಲಿ ಕರ್ಕಶ ಶಬ್ದ ಮಾಡಿ ಓಡಾಡುತ್ತಿದ್ದ ಬೈಕ್ ಸೈಲೆನ್ಸರ್ ಸೀಸ್ ಮಾಡಲಾಗಿದೆ. ಒಟ್ಟು ನೂರ ನಲವತ್ತೇಳು ಸೈಲೆನ್ಸರ್, ಒಂದು ಪಾಯಿಂಟ್ ಮೂರು ಏಳು ಲಕ್ಷ ರೂಪಾಯಿ ದಂಡ ವಸೂಲಿ ಮಾಡಲಾಗಿದೆ. ಸಾರ್ವಜನಿಕರು ಸಂಚಾರಿ ನಿಯಮ ಪಾಲಿಸುವಂತೆ ಸೂಚನೆ ನೀಡಿದ ಎಸ್ಪಿ ಪ್ರದೀಪ್ ಗುಂಟೆ. ಸುಪ್ರಭಾತ ನ್ಯೂಸ್, ಬೀದರ್.
ಸರ್, ಚೂರು ಲೋಗೋ ಮ್ಯಾಲ್ ಮಾಡಿ.
ಇವತ್ತು ಬೀದರ್ ಸಿಟಿಯಲ್ಲಿ ಇವತ್ತು ಬೀದರ್ ಸಿಟಿಯಲ್ಲಿ ಬೀದರ್ ಸಂಚಾರ ಪೊಲೀಸರು ಒಂದು ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಟ್ರಾಫಿಕ್ ರೂಲ್ಸ್ ಉಲ್ಲಂಘನೆ ಹಾಗೂ ಕರ್ಕಶ ಆ, ಶಬ್ದ ಮಾಡುವಂಥ ಸೆಲವ ಸೈಲೆನ್ಸರ್ಗಳನ್ನು ಅಳವಡಿಸಿಕೊಳ್ಳುವುದು, ಅಂಥ ಬೈಕ್ಗಳನ್ನು ಟ್ರಾಫಿಕಲ್ಲಿ ಓಡಾಡಿ ಓಡಿಸುವುದು, ಅದರ ವಿರುದ್ಧವಾಗಿ ಇವತ್ತು ಒಂದು ಕಾರ್ಯಾಚರಣೆ ನಡೆಸಿದ್ದಾರೆ. ಆ, ಅಂತಹ ಎಲ್ಲ ಸೈಲೆನ್ಸರ್ಗಳನ್ನು ಸೀಸ್ ಮಾಡಿ ಹಾಗೂ ಅವ್ರ ಮೇಲೆ ಫೈನ್ ಹಾಕಿ, ಆ ಸೀಸ್ ಆಗಿದ್ದ ಎಲ್ಲ ಸೈಲೆನ್ಸರ್ಗಳನ್ನು ಇವತ್ತು ಪಬ್ಲಿಕ್ ವ್ಯೂ ಅಲ್ಲಿ Public view ಅಲ್ಲಿ ನೂರ ನಲವತ್ತ್ಮೂರು ಸೈಲೆನ್ಸರ್ಗಳನ್ನು ಇವತ್ತು ಪಬ್ಲಿಕ್ ವ್ಯೂ ಅಲ್ಲಿ ಆ, ನಾಶಪಡಿಸಿ, ಧ್ವಂಸಗೊಳಿಸಿ ಪಬ್ಲಿಕ್ ಒಂದು ಮೆಸೇಜ್ ಕೊಡಬೇಕಂತ ಈ ಕಾರ್ಯಾಚರಣೆ ನಡೆಸಿದ್ದಾರೆ.
Yes sir, total sir. ಇಲ್ಲ ಸರ್, ಅಳವಡಿಸ್ಕೊಂಡು ಎಲ್ಲ ಫೈನ್ ಹಾಕಿ ಸರ್ ಅವ್ರಿಗೆ.
ಹೌದು, ಫೈನ್ ಹಾಕಲಾಗಿದೆ. ಟೋಟಲಿ ಒಂದು ಲಕ್ಷ ಮೂವತ್ತು ಸಾವಿರ ಒಂದೂವರೆ ತಿಂಗಳಲ್ಲಿ ಕೇವಲ ಇದೇ ಒಂದು ಸೈಲೆನ್ಸರ್ ವಿಷಯ ವಿಷಯ ವಿಷಯದಲ್ಲಿ ಒಂದು ಲಕ್ಷ ಮೂವತ್ತು ಸಾವಿರನ ಫೈನ್ ಕಲೆಕ್ಟ್ ಮಾಡಿದ್ದೇವೆ. ಹಾಗೂ ಇವತ್ತು ಪಬ್ಲಿಕ್ ವ್ಯೂದಲ್ಲಿ ಈ ರೀತಿ ನಾವು ಧ್ವಂಸಗೊಳಿಸುವ ಆ, ಕೆಲಸ ಯಾಕೆ ಮಾಡಿದ್ದೇವೆ ಅಂದರೆ, ಒಂದು ಸಂದೇಶ ಕೊಡಬೇಕು ಪಬ್ಲಿಕ್ಗೆ. ಈ ರೀತಿ ಸೈಲೆನ್ಸರ್ಗಳನ್ನು ಯೂಸ್ ಮಾಡಿ ನ್ಯೂಸೆನ್ಸ್ ಮಾಡೋದು, ಆ, ಬೇರೆಯವರಿಗೆ ತೊಂದರೆ ಆಗುವುದು, ಧ್ವ- ಧ್ವನಿ ಶಬ್ದ ಈ ರೀತಿ ನ್ಯೂಸೆನ್ಸ್ ಮಾಡುವುದು ಹಾಗೂ ಟ್ರಾಫಿಕ್ ವೈಲೇಷನ್ ಮಾಡಿ ಬೇರೆಯವರು ಕೂಡ ತೊಂದರೆ ಕೊಡುವಂಥ ಕೆಲಸ ನಾವು ಸಹಿಸುವುದಿಲ್ಲ ಅನ್ನುವ ಸಂದೇಶವನ್ನು ರವಾನೆ ಮಾಡಬೇಕಂತ ಹೇಳಿ ಇವತ್ತು ಈ ರೀತಿ ಕಾರ್ಯಾಚರಣೆ ಮಾಡಿದ್ದೇವೆ.
ಭಾಳ ಸೌಂಡ್ ಮಾಡ್ಕೊಂಡು ಓಡಾಡ್ತಿದೆ ಸರ್ ಅವಧಿಯಲ್ಲಿ ಭಾಳ.
ಎರಡು ಟ್ರಾಫಿಕ್ ವೈಲೇಷನ್ಸ್ಗಿಂತ ಜಾಸ್ತಿ, ಅದು ವೀಲಿಂಗ್ ಆಗಲಿ, ಇದೇ ರೀತಿ ವಿತೌಟ್ ಹೆಲ್ಮೆಟ್ ಆಗಲಿ, ಅಥವಾ ಈ ರೀತಿ ಸೈಲೆನ್ಸರ್ಗಳನ್ನು ಯೂಸ್ ಮಾಡುವುದಾಗಲಿ, ಎರಡು ಸತಿ ಟ್ರಾಫಿಕ್ ವೈಲೇಷನ್ ಮಾಡಿದರೆ ನಾವು ಮಾತ್ರ ಖಂಡಿತವಾಗಿ ಆ, ತಮ್ಮ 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 ಡ್ರೈವಿಂಗ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸುವ ರೆಕಮೆಂಡೇಶನ್ ನಾವು ಮಾಡ್ತೀವಿ. Thank you. Start ಮಾಡ್ತೀರಾ?
ಇಳಕಲ್ ಸಾಡಿ ಸೆಂಟರ್ ಬಾಲ್ಕಿ, ಇಳಕಲ್ ಸೀರೆಗಳ ತಯಾರಕರು. ಮದುವೆ, ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. ಇಳಕಲ್ ಸಾಡಿ centre, near Gandhi Chowk, behind flower market, Bhalki. Call seven nine seven five double seven double six nine four.